ಒಂದು ಮೊಬೈಲ್ ಪರ್ಚೇಸ್ ಮಾಡೋ ಕಾಸ್ಟ್ ಅಲ್ಲಿ ಇವತ್ತಿನ ಡೇಟ್ ಅಲ್ಲಿ ನಾವು ಕಾರ್ ಸ್ಟಾರ್ ಅಲ್ಲಿ ಎರಡೆರಡು tv ಕೊಡ್ತಾ ಇದೀವಿ. ಸ್ಟಾರ್ಟಿಂಗ್ ಬೆಲೆ ಅಂತ ಬಂದ್ರೆ ನಿಮಗೆ ಸಿಗ್ತಾ ಇದೆ ಕೇವಲ 5,499 ರೂಪಾಯಿಗೆ. ಜೊತೆಲಿ ಗಿಫ್ಟ್ ಸಿಗ್ತಾ ಇದೆ, ನೋಡ್ತಾ ಇರ್ಬೋದು. ಒಂದಲ್ಲ ಎರಡಲ್ಲ ಮೂರ್ ಮೂರ್ ಗಿಫ್ಟ್ ಸಿಗ್ತಾ ಇದೆ. ಕರ್ನಾಟಕದ ಬ್ರ್ಯಾಂಡ್, ತುಮಕೂರಿನ ಬ್ರ್ಯಾಂಡ್, ಕನ್ನಡದ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಆನ್ ಮಾಡಿದ ತಕ್ಷಣ ನಮ್ದೇ ಆದಂತ ಬೂಟ್ ಅಪ್ ಮೆನ್ಯೂ ಸಿಗುತ್ತೆ ಕಾರ್ ಸ್ಟಾರ್ ಅಂತ. karstarr tv ತಗೊಂಡ್ರೆ ಈ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಪ್ರಯುಕ್ತವಾಗಿ ನಿಮಗೆ ಆಫರ್ಗಳ ಬ್ಲಾಕ್ ಬಸ್ಟರ್ ಸೇಲ್ ನಡೀತಾ ಇದೆ. ಹಾಗೆ EMI option ಕೂಡ ಅವೈಲೇಬಲ್ ಇದೆ. ಯಾರಿಗಾರ EMI basis ಮೇಲೆ tv purchase ಮಾಡ್ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸು ಅಸಿಸ್ಟ್ ಮಾಡ್ತಾರೆ ಬ್ಯಾಕ್ ಎಂಡ್ ಟೀಮ್ ಇಂದ. ಸರ್, tv ಏನಿದೆ, ಹಿಂದಿನ ಕಾಲದಲ್ಲಿ ನಾವು ಚಿಕ್ಕವರಿದ್ದಾಗ ಊರಿಗೆ ಒಂದು tv, ಬೀದಿಗೆ ಒಂದು tv, ಮನೆಗೆ ಒಂದು tv ಇರ್ತಾ ಇತ್ತು. ನಾವೆಲ್ಲ ಒಂದು ಕಾರ್ಯಕ್ರಮ, ಚಿತ್ರಹಾರ ಇದೆಲ್ಲ ನೋಡ್ಬೇಕಂದ್ರೆ ಕೂಡಾಕೊಂಡು ಎಲ್ಲರೂ ಬೀದಿ ಬೀದಿಗಟ್ಲೆ ಊರ್ಗಟ್ಲೆ ಎಲ್ಲ ಕೂತ್ಕೊಂಡು ನೋಡ್ತಾ ಇದ್ರು. ಆದ್ರೆ ಆ ಟೈಮಲ್ಲಿ ಆ ತರ ಸ್ಟೇಟಸ್ ಇತ್ತು, ಆ ತರ ಪ್ರೈಸ್ ಇತ್ತು, ಎಲ್ಲರೂ ಅಫೋರ್ಡ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಆದ್ರೆ ಕಾರ್ ಸ್ಟಾರ್ ಅಲ್ಲಿ ನಿಮಗೆ ಹಳ್ಳಿ ಹಳ್ಳಿಗೂ ಮನೆ ಮನೆಗೂ ಕೈಗೆಟ್ಟುವ ದರದಲ್ಲಿ ನಿಮಗೆ tv ಸಿಗ್ತಾ ಇದೆ. ಯಾಕಂದ್ರೆ ಒಂದು ಬೇಕೇ ಬೇಕಾದಂತ ಒಂದು ಸ್ಟೇಟಸ್ ಸಿಂಬಲ್ ಅಂತಾನೆ ಹೇಳ್ಬೋದು. ಮನೆಯಲ್ಲಿ ಎಲ್ಲಾ ವಸ್ತು ಇದ್ರು ಕೂಡ tv ಅಂತ ಕಂಪಲ್ಸರಿ ಬೇಕೇ ಬೇಕು ಸರ್. ಆದ್ರೆ ಎಲ್ಲರೂ ಅಫೋರ್ಡ್ ಮಾಡಕ್ಕಾಗಲ್ಲ. ಯಾಕಂದ್ರೆ ಒಂದು ಮೊಬೈಲ್ ಪರ್ಚೇಸ್ ಮಾಡೋ ಕಾಸ್ಟ್ ಅಲ್ಲಿ ಇವತ್ತಿನ ಡೇಟ್ ಅಲ್ಲಿ ನಾವು ಕಾರ್ ಸ್ಟಾರ್ ಅಲ್ಲಿ ಎರಡೆರಡು tv ಕೊಡ್ತಾ ಇದೀವಿ. ಸೊ ಹೌದು ವೀಕ್ಷಕರೇ, tv ಅಂತ ಬಂದಾಗ ಕಾರ್ ಸ್ಟಾರ್ ಅಲ್ಲಿ ಇಡೀ ಸೌತ್ ಇಂಡಿಯಾ ಲೆವೆಲ್ಗೆ 24 ಇಂಚ್ ಇಂದ ನಿಮಗೆ 98 ಇಂಚ್ ವರೆಗೂ tv ಎಂಟೈರ್ ರೇಂಜ್ ನೋಡಕ್ಕೂ ಸಿಗುತ್ತೆ, ಹಾಗೆ ಪರ್ಚೇಸ್ ಮಾಡೋಕ್ಕೂ ಸಿಗುತ್ತೆ. ಅಷ್ಟೇ ಅಲ್ಲ, ಕ್ವಾಲಿಟಿ ಅಂತ ಬಂದಾಗ ನಿಮಗೆ ಅಲ್ಟಿಮೇಟ್ ಕ್ವಾಲಿಟಿ ಇಂಡಿಯಾದ ಟಾಪ್ 10 ಬ್ರ್ಯಾಂಡ್ಸ್ಗೆ ಮ್ಯಾಚ್ ಮಾಡಿ ಅದಕ್ಕಿಂತ ಕಮ್ಮಿ ಪ್ರೈಸ್ ಅಲ್ಲಿ ನಿಮಗೆ tv ಸಿಗ್ತಾ ಇದೆ. ಈ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಪ್ರಯುಕ್ತವಾಗಿ ನಿಮಗೆ ಬಂಪರ್ ಧಮಾಕ ಆಫರ್ ಜೊತೆ ಸಿಗ್ತಾ ಇದೆ. 24 ಇಂಚು ಕಾರ್ ಸ್ಟಾರ್ ಅಲ್ಲಿ ನೋಡ್ತಾ ಇರ್ಬೋದು ಕ್ವಾಲಿಟಿ ಯಾವ ತರ ಅಲ್ಟಿಮೇಟ್ ಆಗಿರುತ್ತೆ. ಸ್ಟಾರ್ಟಿಂಗ್ ಬೆಲೆ ಅಂತ ಬಂದ್ರೆ ನಿಮಗೆ ಸಿಗ್ತಾ ಇದೆ ಕೇವಲ 5,499 ರೂಪಾಯಿಗೆ. ಸೊ ಇದೆಲ್ಲ ನಿಮಗೆ ಮನೆಯಲ್ಲಿ ಒಂದು ಡಿಸ್ಪ್ಲೇಗೆ ಯೂಸ್ ಮಾಡಬಹುದು, ಲ್ಯಾಪ್ಟಾಪಿಗೆ ಆಗ್ಲಿ, ಗೇಮ್ ಆಡೋದಕ್ಕಾಗ್ಲಿ, ಹಾಗೆ ಎಲ್ಲ CCTV ಕ್ಯಾಮ್ರಾಗೂ ಕೂಡ ಯೂಸ್ ಮಾಡಬಹುದು. 24 ಇಂಚಲ್ಲಿ ನಿಮಗೆ ನಾರ್ಮಲ್ ಸಿಗ್ತಾ ಇದೆ, ಹಾಗೆ ಸ್ಮಾರ್ಟ್ ಸಿಗ್ತಾ ಇದೆ. ಸೊ smart tv ಅಂದ್ರೆ ನಥಿಂಗ್ ಬಟ್ android tv ಇರುತ್ತೆ. ಮೊಬೈಲಲ್ಲಿ ಇರೋ ವೈಫೈ ಕನೆಕ್ಟ್ ಮಾಡಿಕೊಂಡು ನೀವು ಎಲ್ಲ OTT ಪ್ಲಾಟ್ಫಾರ್ಮ್ಸ್ನ ರನ್ ಮಾಡ್ಬೋದು. ಕ್ವಾಲಿಟಿ ತೋರಿಸಿ ಸರ್ ಯಾವ ಥರ ಇದೆ. ಬೆಜಲ್ಲೆಸ್ tv ಇರುತ್ತೆ ನಿಮಗೆ, ಅಲ್ಟಿಮೇಟ್ ಫುಲ್ HD ಸಪೋರ್ಟಲ್ಲಿ ಸಿಗ್ತಾ ಇದೆ. ಸೊ ಅಪ್ ಟು 178 180 ಡಿಗ್ರಿಗೆ ಹೋದ್ರು ನಿಮಗೆ ಕ್ವಾಲಿಟಿ ಅನ್ನೋದು ಡಿಫರ್ ಆಗಲ್ಲ, ಕಲರ್ಸ್ ಅನ್ನೋದು ಫೇಡ್ ಆಗಲ್ಲ ಸರ್. ಅಷ್ಟು ಕ್ವಾಲಿಟಿ ನಿಮಗೆ 24 ಇಂಚಸ್ ಇಂದಾನೆ ಕಾರ್ ಸ್ಟಾರ್ ಬ್ರ್ಯಾಂಡಲ್ಲಿ ಸಿಗ್ತಾ ಇದೆ. ಸೊ ಸ್ಟಾರ್ಟಿಂಗ್ ಬೆಲೆ ಅಂತ ಬಂದ್ರೆ ಕೇವಲ 5,499 ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ಸೈಜಸ್ ಅಲ್ಲಿ ನೋಡ್ತಾ ಇರ್ಬೋದು, 32 ಇಂಚಸ್ ಅಲ್ಲೂ ಕೂಡ ನಿಮಗೆ 4ರಿಂದ 5 ವೇರಿಯಂಟ್ ಸಿಗ್ತಾ ಇದೆ. ಸ್ಟಾರ್ಟಿಂಗ್ ಅಂತ ಬಂದ್ರೆ 32 LED normal TV ನಿಮಗೆ ಮಾರ್ಕೆಟ್ ಅಲ್ಲಿ 12-13 ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ. ಆದ್ರೆ ಆಫರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ 7,999 ರೂಪಾಯಿ ನಾರ್ಮಲ್ ಮಾಡಲು.
ಅದರಲ್ಲೇ ನಿಮಗೆ ಕೂಲಿಟಾ ಸಿಗ್ತಾ ಇದೆ, ಬ್ಲೂಟೂತ್ ವಿತ್ ವಾಯ್ಸ್ ರಿಮೋಟ್ ಸಿಗ್ತಾ ಇದೆ, ಹಾಗೆ ಕ್ಲೌಡ್ tv ಕೂಡ ಸಿಗ್ತಾ ಇದೆ. ಸೊ 32 ಟಾಪ್ ಎಂಡ್ ಮಾಡೆಲ್ ಅಂತ ಬಂದ್ರೆ ಮಾರ್ಕೆಟ್ ಪ್ರೈಸ್ ಹತ್ತತ್ರ 12,000 ರೂಪಾಯಿ ಇದೆ. ಸೊ ಇದರಲ್ಲಿ ನಿಮಗೆ HDMI function ಸಿಗ್ತಾ ಇದೆ, ಫುಲ್ HD support ಸಿಗ್ತಾ ಇದೆ, ವೈಫೈ ಸಿಗ್ತಾ ಇದೆ, ಹಾಗೆ Bluetooth with voice assist, external speaker ಹಾಕಿ ನೀವು ಒಂದು ಸರೌಂಡ್ ಎಫೆಕ್ಟ್, ಥಿಯೇಟರಲ್ಲಿ ಇರೋ ಅಂತ ಎಫೆಕ್ಟು 5.1 ಚಾನಲ್, 7.1 ಚಾನಲ್ ಕೂಡ ಎಂಜಾಯ್ ಮಾಡ್ಬೋದು. ಸೊ 32 inches BTVR model ಮಾರ್ಕೆಟಲ್ಲಿ ಸರಿ ಸುಮಾರು 15,000 ರೂಪಾಯಿ. ಆದರೆ ಹಾಟ್ಸ್ಟಾರ್ ಕಾರ್ ಸ್ಟಾರಲ್ಲಿ ನಿಮಗೆ ಸಿಗ್ತಾ ಇದೆ ಕೇವಲ 11,750 ರೂಪಾಯಿಗೆ ಸಿಗ್ತಾ ಇದೆ. ಜೊತೆಯಲ್ಲಿ ಗಿಫ್ಟ್ ಸಿಗ್ತಾ ಇದೆ, ನೋಡ್ತಾ ಇರ್ಬೋದು. ಒಂದಲ್ಲ ಎರಡಲ್ಲ ಮೂರು ಮೂರು ಗಿಫ್ಟ್ ಸಿಗ್ತಾ ಇದೆ. ಇನ್ಸ್ಟೆಂಟ್ ಗೀಸರ್ ವರ್ತ್ 3,000 ರೂಪಾಯಿದು ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ 32 inches BTVR TV model ಮೇಲೆ. ಬೇಡ ಅಂದರೆ ನಿಮಗೆ ಡಿನ್ನರ್ ಸೆಟ್ ಸಿಗ್ತಾ ಇದೆ 32 ಪೀಸ್ ಇರೋಂಥದ್ದು. ಸೊ ಅದು ಬೇಡ ಅಂದರೆ ಮಿನಿ ಸೌಂಡ್ ಬಾರ್ ಕೂಡ ಸಿಗ್ತಾ ಇದೆ, ಬ್ಲೂಟೂತಲ್ಲಿ ಕನೆಕ್ಟ್ ಮಾಡ್ಕೊಂಡು ಎಂಜಾಯ್ ಮಾಡೋದಕ್ಕೆ. ಸೊ 32 ಇಂಚಸಲ್ಲಿ ಮೂರು ಕೂಡ ನೀವು ಎನಿ ಒನ್ ಪರ್ಚೇಸ್ ಮಾಡ್ಬೋದು. ಸೊ ಗಿಫ್ಟ್ ಬೇಡವಾ, ಡೆಲಿವರಿ ಇನ್ಸ್ಟಾಲೇಷನ್ ಫ್ರೀ ಸಿಗ್ತಾ ಇದೆ. ಸೊ ಅದು ಬೇಡ ಅಂದರೆ ಕ್ಯಾಶ್ ಬ್ಯಾಕ್ ಹತ್ತತ್ರ 1,500 ರೂಪಾಯಿ ಕ್ಯಾಶ್ ಬ್ಯಾಕ್ ಕೂಡ ನಿಮಗೆ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಹಾಗೆ ಸೌಂಡ್ ಅಂತ ಬಂದರೆ ಸರ್, ಟಿವಿಲಿ ನೋಡೋದು ಒಂದು ಪಿಕ್ಚರ್ ಕ್ವಾಲಿಟಿ, ಸೆಕೆಂಡ್ ಸೌಂಡು, ಎರಡು ಇಲ್ಲ ಆಡಿಯೋ ವಿಡಿಯೋನಲ್ಲಿ ಮಜಾನೇ ಬರಲ್ಲ. ಸೊ ಸೌಂಡ್ ಅಂತ ಬಂದರೆ ಕಾರ್ ಸ್ಟಾರಲ್ಲಿ ultimate sound sir. HDMI ARC support ನಿಮಗೆ 32 ಇಂಚಸ್ ಇಲ್ಲ ಸಿಗ್ತಾ ಇದೆ. ಸೊ HDMI 1 ಕೇಳಿದ್ದಾರೆ, 2 ಕೇಳಿದ್ದಾರೆ, 3 ಪೋರ್ಟ್ ಕೇಳಿದ್ದಾರೆ. HDMI ARC ಅಂದರೆ ಆಡಿಯೋ ರಿಟರ್ನ್ ಚಾನಲ್ನ ಸಪೋರ್ಟ್ ಆಗುತ್ತೆ. ಎಕ್ಸ್ಟರ್ನಲ್ ಸ್ಪೀಕರ್ಸ್ ಹಾಕಿದ್ರೆ ನಿಮಗೆ Dolby, Dolby plus, Dolby digital, DTSX ಹಾಗೂ ಡಾಲ್ಬಿ ಅಟ್ಮಾಸ್ ಥಿಯೇಟ್ರಲ್ಲಿ ಸಿಗೋ ಸರೌಂಡ್ ಸೌಂಡ್ ಎಫೆಕ್ಟ್ ಕೂಡ ಈ ನಮ್ಮ 32 ಇಂಚಸ್ ಕಾರ್ ಸ್ಟಾರ್ ಟಿವಿಲೇ ನೀವು ಎಂಜಾಯ್ ಮಾಡ್ಬೋದು. ಬ್ರ್ಯಾಂಡ್ ಯಾವ್ದಂತ ಕೇಳ್ತಾ ಇದ್ದೀರಾ? ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಬ್ರ್ಯಾಂಡ್ ಹಾಟ್ಸ್ಟಾರ್ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ. ಕರ್ನಾಟಕದ ಬ್ರ್ಯಾಂಡ್, ತುಮಕೂರಿನ ಬ್ರ್ಯಾಂಡ್, ಕನ್ನಡದ ಬ್ರ್ಯಾಂಡ್ ಅಂತಾನೆ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಆನ್ ಮಾಡಿದ ತಕ್ಷಣ ನಮ್ಮದೇ ಆದಂಥ ಬೂಟಪ್ ಮೆನ್ಯೂ ಸಿಗುತ್ತೆ ಕಾರ್ ಸ್ಟಾರ್ ಅಂತ. ಇದು ಒಂದು ರಿಜಿಸ್ಟರ್ಡ್ ಬ್ರ್ಯಾಂಡ್ ಇದ್ರೆ ಮಾತ್ರನೇ ಸಾಧ್ಯ. ಸೊ ಮಾರ್ಕೆಟಲ್ಲಿ ಇದು ಯಾವುದು ಸಿಗಲ್ಲ. ಸೊ ಟಾಪ್ 10 ಬ್ರ್ಯಾಂಡ್ಸ್ ಇಂಡಿಯಾದಲ್ಲಿ, ಅದಕ್ಕೆ ಕ್ವಾಲಿಟಿ ಮ್ಯಾಚ್ ಮಾಡ್ತಾ ಇದೀವಿ. ಹಾಗೆ ಪಿಕ್ಚರ್ ಕ್ವಾಲಿಟಿ ಅಂತ ನೋಡಿದ್ರೆ ನೋಡ್ತಾ ಇರ್ಬೋದು, ಸ್ಕ್ರೀನ್ ಯಾವ ಥರ ಇದೆ ನಿಮಗೆ. Ultimate A+ grade IPS panel ಸಿಗ್ತಾ ಇದೆ. ಸೊ ಹಾಗೆ ಲೋಗೋ ಕೂಡ ನೋಡ್ತಾ ಇರ್ಬೋದು. ಸೊ ನಿಮಗೆ ಬೂಟಪ್ ಮೆನ್ಯೂಲು ಲೋಗೋ ಸಿಗ್ತಾ ಇದೆ, ಹಾಗೆ tv ಬೆಸಲ್ ಮೇಲೂ ಸಿಗ್ತಾ ಇದೆ. ಸೊ 360 ಡಿಗ್ರಿ ಆಲ್ ಸೈಡ್ಸ್, ಮೇಲೆ ಕೆಳಗಡೆ ಎಲ್ಲ ನಿಮಗೆ ಫ್ರೇಮ್ಲೆಸ್ ಸಿಗ್ತಾ ಇದೆ. ಸೊ ಕೆಳಗಡೆ ಮಾತ್ರ ಸ್ವಲ್ಪ ನಿಮಗೆ ಬೆಸಲ್ ಮೇಲೆ ಬ್ರ್ಯಾಂಡಿಂಗ್ ಸಿಗ್ತಾ ಇದೆ. ಪ್ರೈಸ್ ಅಂತ ಬಂದ್ರೆ ನಿಮಗೆ ಸ್ಟಾರ್ಟಿಂಗ್ ಬೆಲೆ ಅಂತ ಬಂದ್ರೆ 40 ಇಂಚಸ್ smart tv ₹16,750. ನಿಮ್ಮ ಮನೆಯಲ್ಲಿ ಹಳೆ tv ಯಾವ್ದಾರ ಒಡೆದೋಗಿರಲಿ, ದಪ್ಪ tv ಇರಲಿ, ಸಣ್ಣ tv ಇರಲಿ, ಯಾವುದೇ ಕಂಡೀಷನ್ ಅಲ್ಲಿ ಇರಲಿ, ತೊಗೊಂಬನ್ನಿ. ಫ್ಲಾಟ್ ಆಗಿ 3,000 ರೂಪಾಯಿ ಡಿಸ್ಕೌಂಟ್ ಕೂಡ ಸಿಗ್ತಾ ಇದೆ. ಡಿಸ್ಕೌಂಟ್ ಹೋಗ್ತಾ ನಿಮಗೆ ಸಿಗ್ತಾ ಇದೆ ಕೇವಲ 13,750 ರೂಪಾಯಿಗೆ 40 ಇಂಚಸ್ smart tv ಸಿಗ್ತಾ ಇದೆ. 43 ಇಂಚಸ್ ಸ್ಮಾರ್ಟ್ ಟಿವಿಲಿ ಕಾರ್ ಸ್ಟಾರ್ ಅಲ್ಲಿ ನಿಮಗೆ RR variant ಸಿಗ್ತಾ ಇದೆ.
ಸ್ಮಾರ್ಟ್ ಸಿಗ್ತಾ ಇದೆ, ಬ್ಲೂಟೂತ್ ಸಿಗ್ತಾ ಇದೆ, ಕೂಲಿಟಾ ಸಿಗ್ತಾ ಇದೆ, ಹಾಗೆ ಸೌಂಡ್ ಬಾರ್ ಇರೋಂಥ ಮಾಡೆಲ್ ಕೂಡ ಸಿಗ್ತಾ ಇದೆ. ಎಕ್ಸ್ಟ್ರಾ ಸ್ಪೀಕರ್ಸ್ ಹಾಕೋ ಅವಶ್ಯಕತೆ ಇರಲ್ಲ. ಸರೌಂಡ್ ಎಫೆಕ್ಟ್ ನಿಮಗೆ ಬೇಸ್ ಮತ್ತೆ ಟ್ರೆಬಲ್ ಅಡ್ಜಸ್ಟ್ ಮಾಡುವಂಥ ಸೌಂಡ್ ಬಾರ್ tv ಕೂಡ ಸಿಗ್ತಾ ಇದೆ 43 ಇಂಚಸ್ ಅಲ್ಲಿ. ಹಾಗೆ 4K model, web OS model ಕೂಡ ಸಿಗ್ತಾ ಇದೆ. ಸೊ ಕ್ವಾಲಿಟಿ ಅಂತ ಬಂದ್ರೆ ಅಲ್ಟಿಮೇಟ್ ಕ್ವಾಲಿಟಿ ಇದೆ ಸರ್. ಪಿಕ್ಚರ್ ಕ್ವಾಲಿಟಿ ತೋರಿಸಿ ಸರ್, ಅಲ್ಟಿಮೇಟ್ ಆಗಿರುತ್ತೆ. ಸೊ ವ್ಯೂವಿಂಗ್ ಆಂಗಲ್ ಅಂತೂ ವೈಡ್ ರೇಂಜ್ ಅಲ್ಲಿ ಒಂಚೂರು ಪಿಕ್ಚರ್ ಡಿಫರ್ ಆಗಲ್ಲ. ಸೊ ಪ್ರೈಸ್ ಅಂತ ಬಂದ್ರೆ ಮಾರ್ಕೆಟ್ ಅಲ್ಲಿ 30,000 40,000 ರೂಪಾಯಿ ಕೊಡ್ತಾ ಇದ್ದಾರೆ 43 ಇಂಚಸ್ tv. ಆದ್ರೆ 43 inches BTVR Karstar TV ನಿಮಗೆ ಸಿಗ್ತಾ ಇದೆ ಕೇವಲ 21,499 ರೂಪಾಯಿಗೆ. ಜೊತೆಯಲ್ಲಿ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಪ್ರಯುಕ್ತವಾಗಿ ಈ ಆಫರ್ ಸಿಗ್ತಾ ಇದೆ. ಸೌಂಡ್ ಬಾರ್ ವರ್ತ್ ನಿಮಗೆ 6,000 ರೂಪಾಯಿ ಸೌಂಡ್ ಬಾರ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಸೌಂಡ್ ಬಾರ್ ಬೇಡವಾ? 7,000 ರೂಪಾಯಿ ಇರೋಂಥ 6 ಪೀಸಸ್ ರಜಾಯಿ ಸೆಟ್ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸರ್, ಗಿಫ್ಟ್ ಬೇಡವಾ? ಫ್ಲಾಟ್ ಆಗಿ ಡಿಸ್ಕೌಂಟ್ ಮಾಡ್ಕೊಡ್ತಾ ಇದ್ದೀನಿ. ಹಳೆ tv ತೊಗೊಂಬಂದ್ರೆ ಫ್ಲಾಟ್ ಆಗಿ 8,000 ರೂಪಾಯಿ ಹತ್ತತ್ರ ಡಿಸ್ಕೌಂಟ್ ಆಗಿ ನಿಮಗೆ ಸಿಗ್ತಾ ಇದೆ ಕೇವಲ 16,500 ರೂಪಾಯಿಗೆ ಮಾತ್ರ. ಸೊ ಡಿಸ್ಕೌಂಟ್ ಬೇಡವಾ? ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ನಿಮಗೆ ಎಂಟೈರ್ ಕರ್ನಾಟಕದಲ್ಲಿ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ಸ್ ಕೂಡ ಇದೆ. ಹಾಗೆ ಸಿಟಿ ಲಿಮಿಟ್ ಅಲ್ಲಿ ನಿಮಗೆ ಇನ್ಸ್ಟಾಲೇಷನ್ ಕೂಡ ಕಂಪ್ನಿಯಿಂದಾನೇ ಬ್ರ್ಯಾಂಡ್ ಕಡೆಯಿಂದ ಫ್ರೀ ಆಗಿ ಸಿಗ್ತಾ ಇದೆ. ಸೊ 43 ಇಂಚಸ್ ಅಲ್ಲೇ ನಿಮಗೆ ಸ್ಮಾರ್ಟ್ LED 4K model ಸಿಗ್ತಾ ಇದೆ. 4K model ಅಂತ ಬಂದ್ರೆ ಮಾರ್ಕೆಟ್ ಅಲ್ಲಿ 40-45 ಸಾವಿರ ರೂಪಾಯಿ ಕಮ್ಮಿ ಕೊಡ್ತಾ ಇಲ್ಲ ಸರ್. ವೆಬ್ OS ಹೇಳ್ತಾ ಇರೋದು, ನಾರ್ಮಲ್ ಗೂಗಲ್ ಮತ್ತೆ ಸ್ಮಾರ್ಟ್ ಅಲ್ಲ. ವೆಬ್ OS TV market ಅಲ್ಲಿ ಯಾವುದು ಬ್ರ್ಯಾಂಡ್ ಅಲ್ಲಿ ಸಿಗ್ತಾ ಇದೆ ವೀಕ್ಷಕರಿಗೆ ಚೆನ್ನಾಗಿ ಗೊತ್ತಿದೆ. ಹತ್ತತ್ರ 40ರಿಂದ 45 ಸಾವಿರ ರೂಪಾಯಿ ಆಗುತ್ತೆ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನೋಡ್ತಾ ಇರ್ಬೋದು ಪಿಕ್ಸೆಲ್ಸ್ ಯಾವ ತರ ಇದೆ. ಅಲ್ಟಿಮೇಟ್ 4K UHD ಕ್ವಾಲಿಟಿಲಿ ಸಿಗ್ತಾ ಇದೆ. ಸೊ HDR10 support ಆಗುತ್ತೆ. ಹಾಗೆ OTT ಅಂತ ಬಂದಾಗ ನಿಮಗೆ ಸಾಫ್ಟ್ವೇರ್ ಅಲ್ಲಿ ಲ್ಯಾಗ್ ಫ್ರೀ ಸಾಫ್ಟ್ವೇರು, ಎಲ್ಲ OTT platforms ಈಸಿಯಾಗಿ ಆಪರೇಟ್ ಮಾಡ್ಬೋದು, ಆಕ್ಸೆಸ್ ಮಾಡ್ಬೋದು ಅಂತಾನೆ ಹೇಳ್ಬೋದು. ಅಮೆಝಾನ್ ಪ್ರೈಮ್ ಇರಲಿ, ನೆಟ್ಫ್ಲಿಕ್ಸ್ ಇರಲಿ, ಹಾಗೆ ನಿಮಗೆ ಜಿಯೋ ಹಾಟ್ಸ್ಟಾರ್ ಇರಲಿ, ಪ್ರತಿಯೊಂದು OTT content ಈ ನಮ್ಮ ವೆಬ್ OS ಇರಲಿ, ನಾರ್ಮಲ್ ಸ್ಮಾರ್ಟಲ್ಲಿ ಇರಲಿ, ಎಲ್ಲದಕ್ಕೂ ಯೂಸ್ ಮಾಡ್ಬೋದು, ಆಪರೇಟ್ ಮಾಡ್ಬೋದು. ಸೊ ಪ್ರೈಸ್ ಅಂತ ಬಂದರೆ ತೋರಿಸಿ ಸರ್. 43 ಇಂಚಸ್ ಮಾರ್ಕೆಟಲ್ಲಿ 45,000 ರೂಪಾಯಿ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಈ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಆಫರ್ ಪ್ರಯುಕ್ತವಾಗಿ ಕೇವಲ 26,499 ರೂಪಾಯಿ. ಗಿಫ್ಟ್ ಜೊತೆಲಿ ಸಿಗ್ತಾ ಇದೆ ಸರ್. ಗಿಫ್ಟ್ ಅಂತ ಬಂದ್ರೆ ನೋಡ್ತಾ ಇರ್ಬೋದು, ಬುಲೆಟ್ ಮಿಕ್ಸಿ ವರ್ತ್ 5,000 ರೂಪಾಯಿ, ಆಬ್ಸಲ್ಯೂಟ್ಲಿ ಫ್ರೀ. ಸೊ ಮೂರಲ್ಲಿ ಒಂದು ಯಾವ್ದಾರ ಗಿಫ್ಟ್ ತೊಗೊಬೋದು, ಇಲ್ಲಾಂದ್ರೆ ಸೌಂಡ್ ಬಾರ್ ಅಲ್ಟಿಮೇಟ್ 8,000 ರೂಪಾಯಿ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಸೌಂಡ್ ಬಾರ್ ಬೇಡವಾ, ಬುಲೆಟ್ ಮಿಕ್ಸಿ ಬೇಡವಾ, ರಜಾಯಿ ಸೆಟ್ 6 ಪೀಸಿಂದು 7,000 ರೂಪಾಯಿ market price, absolutely free. So gift ಬೇಡ, ಕ್ಯಾಶ್ ಬ್ಯಾಕ್ ಸಿಗ್ತಾ ಇದೆ ಹತ್ತತ್ರ 3,000 ರೂಪಾಯಿ ಕ್ಯಾಶ್ ಬ್ಯಾಕ್ ಹೋಗ್ತಾ ನಿಮಗೆ ಸಿಗ್ತಾ ಇದೆ. ಫೈನಲ್ ಪ್ರೈಸ್ 43 4K model ಕೇವಲ 23,499 ರೂಪಾಯಿ. ಜೊತೆಯಲ್ಲಿ ಇನ್ಸ್ಟಾಲೇಷನ್ ಮತ್ತೆ ಡೆಲಿವರಿ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸರ್, ಈ ಪ್ರೈಸಸ್ ಎಲ್ಲ ಏನಕ್ಕೆ ಇಷ್ಟು ಕಮ್ಮಿ ಕೊಡ್ತಾ ಇದ್ದಾರೆ ಟಿವಿಗಳು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಟೆನ್ಷನ್ ಬೇಡ, ಯಾಕಂದ್ರೆ GST 2.0 benefit ಸಿಗ್ತಾ ಇರೋದು ನಿಮಗೆ. ಸೇಮ್ tv ನೀವು ಮಾರ್ಕೆಟಲ್ಲಿ ಇನ್ನೂ 5,000 10,000 ರೂಪಾಯಿ ಜಾಸ್ತಿ ಸೇಲ್ ಮಾಡ್ತಾ ಇದ್ದಾರೆ. ಆದರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ GST benefit ಜೊತೆ ಹಾಗೆ ಕ್ರಿಸ್ಮಸ್ ಹಾಗೆ ನ್ಯೂ ಇಯರ್ ಜೊತೆಲಿ ನಿಮಗೆ ಆಫರ್ ಜೊತೆಲಿ ಡಿಸ್ಕೌಂಟ್ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಸರ್, karstarr tv ತಗೊಂಡ್ರೆ ನಿಮಗೆ ಗಿಫ್ಟ್ಗಳ ಜೊತೆಲಿ ಸಿಗ್ತಾ ಇದೆ. ನೋಡ್ತಾ ಇರ್ಬೋದು ಇಲ್ಲಿ ಇನ್ಸ್ಟೆಂಟ್ ಗೀಸರ್ ಇರಲಿ, ಸೆರಾಮಿಕ್ ಕೇಟರ್ ಇರಲಿ, ಏರ್ ಬ್ಲೋವರ್ ಇರಲಿ, ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಸ್ಮಾರ್ಟ್ ವಾಚ್ ಇರಲಿ ಸರ್, ಹತ್ತತ್ರ 1000 ರೂಪಾಯಿ ಸ್ಮಾರ್ಟ್ ವಾಚ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಪ್ರೆಷರ್ ವಾಷರ್ ಇರಲಿ, ಬುಲೆಟ್ ಮಿಕ್ಸಿ ಇರಲಿ, ವ್ಯಾಕ್ಯೂಮ್ ಕ್ಲೀನರ್ ಇರಲಿ, ಡಿನ್ನರ್ ಸೆಟ್ ಇರಲಿ, ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ 40 ಲೀಟರ್ಸ್ ಕೂಲರ್ ಇರಲಿ, ಹಾಗೆ ಸೆಮಿ ಆಟೋಮೆಟಿಕ್ ವಾಷಿಂಗ್ ಮಿಷಿನ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಇದೆಲ್ಲ GST 2.0 benefit ಅಲ್ಲಿ ಸಿಗ್ತಾ ಇರೋದು karstar brand ಅಲ್ಲಿ. ಸೊ tv ತಗೊಂಡ್ರೆ ಪ್ರತಿಯೊಂದು ಐಟಮ್ ನಿಮಗೆ ಆಬ್ಸಲ್ಯೂಟ್ಲಿ ಗಿಫ್ಟ್ ಅಲ್ಲಿ ಸಿಗ್ತಾ ಇದೆ. ಗಿಫ್ಟ್ ಬೇಡ ಅಂದ್ರೆ ನಿಮಗೆ ಕ್ಯಾಶ್ ಬ್ಯಾಕ್ ಸಿಗ್ತಾ ಇದೆ, ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಸರ್, karstarr tv ಪ್ರತಿಯೊಂದು ಸೈಜ್ ಅಲ್ಲಿ RR variant, RR software ಅಲ್ಲಿ ಸಿಗ್ತಾ ಇದೆ. ನಾರ್ಮಲ್ ಇರಲಿ, ಸ್ಮಾರ್ಟ್ ಇರಲಿ, ಆಂಡ್ರಾಯ್ಡ್ ಇರಲಿ, ಗೂಗಲ್ ಇರಲಿ, ಟೈಸನ್ ಇರಲಿ, ಹಾಗೆ webOS software ಅಲ್ಲೂ ಕೂಡ ಸಿಗ್ತಾ ಇದೆ. ಸೈಜ್ ಅಂತ ಬಂದ್ರೆ ನೋಡ್ತಾ ಇರ್ಬೋದು, 50 ಇಂಚಸ್ tv ಕೂಡ karstar ಅಲ್ಲಿ ಸಿಗ್ತಾ ಇದೆ, ಆಫರ್ ಅಲ್ಲಿ ಸಿಗ್ತಾ ಇದೆ. ಹಾಗೆ ನೋಡ್ತಾ ಇರ್ಬೋದು ಇಲ್ಲಿ 55 ಇಂಚಸ್ ಅಲ್ಲೂ ನಿಮಗೆ RR variant ಸಿಗ್ತಾ ಇದೆ. ಸೊ 65 ಇಂಚಸ್ ಕೂಡ ಮಾರ್ಕೆಟ್ ಅಲ್ಲಿ ಲಾಸ್ಟ್ ಅಂತಾನೆ ಹೇಳ್ಬೋದು. ಆದ್ರೆ karstar ಅಲ್ಲಿ ಇದಕ್ಕಿಂತ ಮೀರಿ ಸೈಜ್ ಸಿಗ್ತಾ ಇದೆ. ಸೊ 65 ಇಂಚಸ್ ಅಲ್ಲಿ ಮಾರ್ಕೆಟ್ ಅಲ್ಲಿ ನೋಡ್ತಾ ಇರ್ಬೋದು, webOS model ತೊಗೊಂತೀರಾ ಅಂದ್ರೆ ಹತ್ತತ್ರ 1.5 ಲಕ್ಷ 2 ಲಕ್ಷ ರೂಪಾಯಿ ಕಾಸ್ಟ್ ಆಗುತ್ತೆ. ಸೊ webOS ಅಂದ್ರೆ ಒಂದು ಲ್ಯಾಗ್ ಫ್ರೀ ಸಾಫ್ಟ್ವೇರ್ ಅಂತಾನೆ ಹೇಳ್ಬೋದು ಇವತ್ತಿನ ಡೇಟಲ್ಲಿ. So first of all remote ತೋರಿಸಿ ಸರ್, ಯಾವ ಥರ ಇದೆ ಕ್ವಾಲಿಟಿ ಅಂತ. ಸೊ karstar ಬ್ರ್ಯಾಂಡಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಒಂದು ಮೌಸು, ಏರ್ ಮೌಸ್ ಥರ ಯೂಸ್ ಮಾಡ್ಬೋದು, ಸ್ಕ್ರೋಲಿಂಗ್ ಮಾಡ್ಬೋದು. ಕಂಪ್ಯೂಟರ್ ಬೇಸ್ ಟೆಕ್ನಾಲಜಿ ಇರೋದ್ರಿಂದ ನೀವು ಕರ್ಸರ್ ಕೂಡ ಆಪ್ರೇಟ್ ಮಾಡ್ಬೋದು. ನೋಡಿ, ಇಲ್ಲಿ ಕನೆಕ್ಟ್ ಆಗಿದೆ ಟಿವಿಗೆ. ಸೊ ಈ ಥರ ಏರ್ ಮೌಸ್ ಥರ ನೀವು ಯೂಸ್ ಮಾಡ್ಬೋದು. ಪಾಸ್ವರ್ಡ್ಸ್ ಇನ್ಪುಟ್ ಮಾಡಬೇಕಂದ್ರೆ ಹೆಲ್ಪ್ ಆಗುತ್ತೆ. ಹಾಗೆ ನೋಡ್ತಾ ಇರ್ಬೋದು, ಡ್ಯಾಶ್ ಬೋರ್ಡ್ ಈ ಥರ ಬರ್ತಾ ಇದೆ. ಸೊ 400ಗಿಂತ ಹೆಚ್ಚು ಚಾನಲ್ಸ್ ಲೈವ್ ಆಗಿ ನಿಮಗೆ ಫ್ರೀಯಾಗಿ ಸಿಗ್ತಾ ಇದೆ webOS ಅಲ್ಲಿ. ಸೊ ನೆಟ್ಫ್ಲಿಕ್ಸ್ ಇರಲಿ, ಜಿಯೋ ಹಾಟ್ಸ್ಟಾರ್, ಪ್ರೈಮ್, ಯೂಟ್ಯೂಬ್ ಎಲ್ಲ OTT platform ನೀವು ಆಕ್ಸೆಸ್ ಮಾಡ್ಬೋದು. ಈವನ್ ಆ್ಯಪಲ್ TV ಕೂಡ ಮಿರರಿಂಗ್ ಮಾಡ್ಬೋದು, ಸ್ಕ್ರೀನ್ ಕಾಸ್ಟ್ ಕೂಡ ಮಾಡ್ಬೋದು, ಇಲ್ಲಿ OTT ಕೂಡ ಎಂಜಾಯ್ ಮಾಡ್ಬೋದು. ಸೊ ಈ ಥರ ಒಂದು ಸಾಫ್ಟ್ವೇರಲ್ಲಿ karstar ಬ್ರ್ಯಾಂಡಲ್ಲಿ ನಿಮಗೆ tv ಸಿಗ್ತಾ ಇದೆ. 65 ಇಂಚಸ್ ಮಾರ್ಕೆಟ್ ಬೆಲೆ ಹೇಳಿದೆ ನಿಮಗೆ ಹತ್ತತ್ರ 1,41,000 ರೂಪಾಯಿ. ಆದರೆ ಆಫರಲ್ಲಿ ಈ ಕ್ರಿಸ್ಮಸ್ ನ್ಯೂ ಇಯರ್ ಪ್ರಯುಕ್ತವಾಗಿ ನಿಮಗೆ ಸಿಗ್ತಾ ಇದೆ ಕೇವಲ 56,999 ರೂಪಾಯಿ ಮಾತ್ರ. ಜೊತೆಯಲ್ಲಿ ಗಿಫ್ಟ್ ಜೊತೆ ಸಿಗ್ತಾ ಇದೆ. ಗಿಫ್ಟ್ ನೋಡ್ತಾ ಇರ್ಬೋದು, ನಿಮಗೆ ಸ್ಮಾರ್ಟ್ ವಾಚ್ ವರ್ತ್ 1000 ರುಪೀಸ್ ಹಾಗೂ 32 ಪೀಸ್ ಡಿನ್ನರ್ ಸೆಟ್ ಸಿಗ್ತಾ ಇದೆ. ಹಾಗೆ ರಜಾಯಿ ಸೆಟ್ 7 ಪೀಸಸ್, 6 ಪೀಸಸ್ ಆಬ್ಸಲ್ಯೂಟ್ಲಿ ಫ್ರೀ. ಈ ಮೂರು ಕೂಡ ಜೊತೆಯಲ್ಲಿ ಸಿಗ್ತಾ ಇದೆ ನಿಮಗೆ 65 inches Karstar LED TV ತಗೊಂಡ್ರೆ. ಸೊ ಈ ಮೂರು ಗಿಫ್ಟ್ ಬೇಡವಾ ನಿಮಗೆ ಸೌಂಡ್ ಬಾರ್ ವಿತ್ ಊಫರ್ ಜೊತೆಯಲ್ಲಿ ಸಿಗ್ತಾ ಇದೆ ಹತ್ತತ್ರ 10,000 ರೂಪಾಯಿ.
ಕಾಸ್ಟ್ ಇರೋಂಥದ್ದು. ಸೊ ಇದು ಬೇಡವಾ? ಇಲ್ಲಿ ನೋಡ್ತಾ ಇರ್ಬೋದು, ಬ್ಲ್ಯಾಕ್ ಕ್ಯಾಟ್ ಇರೋಂಥ ಟವರ್ ಸ್ಪೀಕರ್ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಸಿಗ್ತಾ ಇದೆ. ಸೊ ಗಿಫ್ಟ್ ಬೇಡವಾ ನಿಮಗೆ? ಕ್ಯಾಶ್ ಬ್ಯಾಕ್ ಸಿಗ್ತಾ ಇದೆ. ಹಾಗೆ ಎಕ್ಸ್ಚೇಂಜ್ ಆಫರ್ ಹೋಗ್ತಾ ನಿಮಗೆ ಸಿಗ್ತಾ ಇದೆ ಕೇವಲ 48,750 ರೂಪಾಯಿಗೆ ಮಾತ್ರ ಈ 65 inches webOS Karstar TV. Market ಅಲ್ಲಿ 65 ಇಂಚಸ್ ಸಿಗೋದೇ ಇಲ್ಲ ಸರ್, ಔಟ್ ಆಫ್ ಸ್ಟಾಕ್ ಅಂತಾರೆ. ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ 65 ಇಂಚಸ್ ಬೇಕಾದ್ರೂ ಸಿಗುತ್ತೆ, 75 ಇಂಚಸ್ ಬೇಕಾದ್ರೂ ಸಿಗುತ್ತೆ, 86 ಇಂಚಸ್ ಬೇಕಾದ್ರೂ ಸಿಗುತ್ತೆ. ಅಲ್ಟಿಮೇಟ್ ಸೈಜು ಇಡೀ ಸೌತ್ ಇಂಡಿಯಾ ಲೆವೆಲ್ಗೆ ಕಾರ್ ಸ್ಟಾರ್ ಅಲ್ಲಿ ಬಿಟ್ಟರೆ ಎಲ್ಲೂ ಸಿಗಲ್ಲ ಸರ್. 98 ಇಂಚಸ್ tv ಕೂಡ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ ನೋಡೋಕ್ಕೂ ಸಿಗುತ್ತೆ, ಪರ್ಚೇಸ್ ಮಾಡೋಕ್ಕೂ ಸಿಗುತ್ತೆ, ಆಫರ್ ಅಲ್ಲಿ ಸಿಗುತ್ತೆ. ಈ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ ಪ್ರಯುಕ್ತವಾಗಿ Karstar 98 LED TV ನಿಮಗೆ ಸಿಗ್ತಾ ಇದೆ. ಮಾರ್ಕೆಟ್ ಅಲ್ಲಿ 4.5 ಲಕ್ಷ, ಆದ್ರೆ ಕಾರ್ ಸ್ಟಾರ್ ಹಾಟ್ ಸ್ಟಾರ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಕ್ವಾಲಿಟಿ ನೋಡ್ತಾ ಇರ್ಬೋದು, ಒಂದು ಥಿಯೇಟರ್ ಎಫೆಕ್ಟ್, ಥಿಯೇಟ್ರೇ ಮನೆಯಲ್ಲಿ ಇಟ್ಕೊಳ್ಳೋ ತರ ಫೀಲಿಂಗ್ ಬರುತ್ತೆ. ಆ ತರ ಒಂದು ಅಲ್ಟಿಮೇಟ್ ಸೈಜ್ ಅಲ್ಲಿ ಆಫರ್ ಪ್ರೈಸ್ ಅಂತ ಬಂದ್ರೆ ಕೇವಲ 2,27,000 ರೂಪಾಯಿಗೆ ಸಿಗ್ತಾ ಇದೆ. ಜೊತೆಲಿ ಆಫರ್ ಜೊತೆ ಸಿಗ್ತಾ ಇದೆ. ಗಿಫ್ಟ್ ನೋಡಿ sir, sound bar with woofer ಸಿಗ್ತಾ ಇದೆ, ವೈರ್ಲೆಸ್ ಇರೋಂಥದ್ದು. ಹತ್ತತ್ರ 12,000 ರೂಪಾಯಿ MRP ಇರೋಂಥದ್ದು. ಜೊತೆಲಿ ನಿಮಗೆ ಡಿನ್ನರ್ ಸೆಟ್ ಸಿಗ್ತಾ ಇದೆ, ಹಾಗೆ ರಜಾಯಿ ಸೆಟ್. ಈ ಮೂರು ಕೂಡ ಆಫರ್ ಅಲ್ಲಿ ಸಿಗ್ತಾ ಇದೆ 2,27,000 ರೂಪಾಯಿ. ಸೊ ಈ ಮೂರು ಬೇಡವಾ ನಿಮಗೆ? 7.5 kg semi automatic washing machine ಸಿಗ್ತಾ ಇದೆ. ಬೇಡವಾ? ಹತ್ತತ್ರ 150 ಮಾಡೆಲ್ 16,000 ರೂಪಾಯಿ ಇರೋ ಪ್ರೆಷರ್ ವಾಷರ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಗಿಫ್ಟ್ ಬೇಡವಾ ನಿಮಗೆ? ಕ್ಯಾಶ್ ಬ್ಯಾಕ್ ಹತ್ತತ್ರ 15,000 ರೂಪಾಯಿ ಕ್ಯಾಶ್ ಬ್ಯಾಕ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀಯಾಗಿ ಸಿಗ್ತಾ ಇದೆ. ಸೊ ಆಫರ್ ಹೋಗಿ, ಕ್ಯಾಶ್ ಬ್ಯಾಕ್ ಹೋಗಿ, GST benefit ಜೊತೆ ಈ ನಮ್ಮ Karstar 98 inches TV ನಿಮಗೆ ಸಿಗ್ತಾ ಇದೆ ಕೇವಲ 2,14,000 ರೂಪಾಯಿ ಮಾತ್ರ. ಡೆಲಿವರಿ ಇನ್ಸ್ಟಾಲೇಷನ್ ಕೂಡ ಆಬ್ಸಲ್ಯೂಟ್ಲಿ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ನಿಮ್ಮ ಮನೇಲಿ ಏನಾರ ಬರ್ಡೇ ಸೆಲೆಬ್ರೇಷನ್ ಮಾಡಿರೋ ಫೋಟೋಸ್ ಇರಲಿ, ವಿಡಿಯೋಸ್ ಇರಲಿ, ಆಫೀಸಲ್ಲಿ ಈವೆಂಟ್ ಸೆಲೆಬ್ರೇಟ್ ಮಾಡಿರೋ ಫೋಟೋಸ್ ಇರಲಿ, ವಿಡಿಯೋಸ್ ಇರಲಿ, ಬಿಗ್ ಟಿವಿನಲ್ಲಿ ಎಂಜಾಯ್ ಮಾಡಬೇಕಂದ್ರೆ ಕಾರ್ ಸ್ಟಾರ್ LED ಟಿವಿಲಿ screen mirroring, screen casting option ಕೂಡ ಇದೆ. ಜಸ್ಟ್ ನಾರ್ಮಲ್ ಆಂಡ್ರಾಯ್ಡ್ ಫೋನಲ್ಲಿ ಇಲ್ಲ ಐಫೋನಲ್ಲಿ ನೀವು ಸ್ಕ್ರೀನ್ ಮಿರರಿಂಗ್ ಮಾಡಿದ್ರೆ ಈ ಥರ ಸ್ಕ್ರೀನ್ ಮಿರರಿಂಗ್ ಆಗುತ್ತೆ. ಸೊ ನೋಡ್ತಾ ಇರ್ಬೋದು. ಸೊ ಈ ಥರ ಯಾವುದೇ ಥರ ಪಾರ್ಟೀಸ್ ಇರಲಿ, ವಿಡಿಯೋಸ್ ಇರಲಿ, ಮನೆಯಲ್ಲಿ ಬಿಗ್ ಸ್ಕ್ರೀನಲ್ಲಿ ಎಂಜಾಯ್ ಮಾಡ್ಬೋದು. ಕಾರ್ ಸ್ಟಾರ್ ಅಲ್ಲಿ ಸೌಂಡ್ ಸಿಸ್ಟಮ್ ಕೂಡ ಸಿಗ್ತಾ ಇದೆ. ಬ್ಲೂಟೂತ್ ಇರಲಿ, ಪಾರ್ಟಿ ಸ್ಪೀಕರ್ ಇರಲಿ, ಟ್ರಾಲಿ ಸ್ಪೀಕರ್ ಇರಲಿ, DJ speaker ಇರಲಿ, ಪ್ರತಿಯೊಂದು ಒಂದು ಕರೌಕೆ ಸಿಂಗಿಂಗ್ ನೀವು ಏನಾರ ಇಂಟ್ರೆಸ್ಟ್ ಇದ್ದೀರಾ, ನಿಮಗೆ ಏನಾರ ಹಾಬಿ ಇದ್ದೀರಾ ಅಂದರೆ ಈ ಥರ ಒಂದು ಪಾರ್ಟಿ ಸ್ಪೀಕರ್ನ ನೀವು ಎಂಜಾಯ್ ಮಾಡ್ಬೋದು. ಹಾಗೆ ಪೋರ್ಟಬಲ್ ನೀವು ತೊಗೊಂಡೋಗಿ ಎಲ್ಲರ ಟೂರು ಪಿಕ್ನಿಕ್ಕಿಗೆ ಅದು ಕೂಡ ಎಂಜಾಯ್ ಮಾಡ್ಬೋದು. ಪ್ರತಿಯೊಂದು ರೇಂಜಸ್ ಅಲ್ಲಿ ನಿಮಗೆ ಸ್ಪೀಕರ್ ಸಿಸ್ಟಮ್ ಕೂಡ ಸಿಗ್ತಾ ಇದೆ ಕಾರ್ ಸ್ಟಾರ್ ಬ್ರ್ಯಾಂಡ್ ಅಲ್ಲಿ. ಸ್ಟಾರ್ಟಿಂಗ್ ಬೆಲೆ ಅಂತ ಬಂದ್ರೆ ಕೇವಲ 1300 ರೂಪಾಯಿಂದ ಮಿನಿ ಸೌಂಡ್ ಬಾರ್ ಸ್ಟಾರ್ಟ್ ಆಗ್ತಾ ಇದೆ. ಹತ್ತತ್ರ 20-25 ಸಾವಿರ ರೂಪಾಯಿಗೆ ನಿಮಗೆ entire range along with ಊಫರು, DJ speaker ಕೂಡ ಸಿಗ್ತಾ ಇದೆ. ಸೊ ಈ tv purchase ಮಾಡಬೇಕಾದ್ರೆ ನಿಮಗೆ ಬರಬೇಕಾಗಿರೋ ಸ್ಟೋರ್ ಲೊಕೇಶನ್ ತುಮಕೂರಲ್ಲಿ ನಾಲ್ಕು ಸ್ಟೋರು, ಬ್ಯಾಂಗ್ಳೂರಲ್ಲಿ 8ರಿಂದ 10 ಸ್ಟೋರ್ ಇದೆ. ಸೊ ಮೊದಲನೇ ಸ್ಟೋರ್ ಅಡ್ರೆಸ್ ಬಂದ್ಬಿಟ್ಟು ಶ್ರೀ ಕೋಟೆ ಆಂಜನೇಯ ಸ್ವಾಮಿ statue back side, Karstar Corporation, near to Ammanikere ಹಾಗೂ ಗ್ಲಾಸ್ ಹೌಸ್ ನಿಯರ್ ಬೈ ಬರುತ್ತೆ. ಎರಡನೇ ಸ್ಟೋರ್ ಬಂದ್ಬಿಟ್ಟು ಭದ್ರಮ್ಮ circle near by high school field opposite BH ರೋಡಲ್ಲಿ ಬರುತ್ತೆ. ಮೂರನೇ ಸ್ಟೋರ್ ಬಂದ್ಬಿಟ್ಟು ನಿಮಗೆ ಕಾಲ್ಟೆಕ್ಸ್ ಸಿಗ್ನಲ್ ಅಲ್ಲೇ ಸಿಗ್ತಾ ಇದೆ. ಸೊ ನಾಲ್ಕನೇ store Saraswathipuram main road, SSIT engineering college opposite Vidyaniketan high school ಹತ್ರ ಸಿಗ್ತಾ ಇದೆ. ಸೊ ಬ್ಯಾಂಗ್ಳೂರಲ್ಲಿ ಪೀಣ್ಯ ಇದೆ, ದಾಸರಳ್ಳಿ ಇದೆ, ಹಾಗೆ ನವರಂಗ್ ಥಿಯೇಟರ್ ಹತ್ರ ಇದೆ. ಸೊ ರೆಸ್ಟ್ ಆಫ್ ಕರ್ನಾಟಕ 65 ಸ್ಟೋರಲ್ಲೂ ಕೂಡ ನೀವು ಹಾಟ್ ಸ್ಟಾರಿನ ಪ್ರಾಡಕ್ಟ್ಸ್ ಪಡಿಬೋದು, ಹಾಗೆ ಸರ್ವಿಸ್ ಕೂಡ ಪಡಿಬೋದು. ಹಾಗೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ನಮ್ಮ ಟೆಲಿಕಾಲರ್ ಟೀಮ್ ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಅಸಿಸ್ಟ್ ಮಾಡ್ತಾರೆ, ಯಾವುದಕ್ಕೆ ಏನು ಆಫರ್ ಇದೆ ಅಂತ. ಸೊ ಈ ಆಫರ್ ಬಂದ್ಬಿಟ್ಟು ಲಿಮಿಟೆಡ್ ಆಗಿರುತ್ತೆ. ಡಿಸೆಂಬರ್ 31 2025 ಹಾಗೆ ನ್ಯೂ ಇಯರ್ಗೆ ಮಾತ್ರ ಲಿಮಿಟೆಡ್ ಆಗಿರುತ್ತೆ. ಸೊ ಬೇಗ ಬೇಗ ಸ್ಕ್ರೀನ್ ಮೇಲಿರೋ ನಂಬರ್ ಕಾಲ್ ಮಾಡಿ ನಿಮ್ಮ ಈ ಆಫರ್ನ ಗ್ರ್ಯಾಬ್ ಮಾಡಿ ಅಂತಾನೆ ಹೇಳ್ಬೋದು. ಸೊ ಹಾಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಬೇಕಂದ್ರೆ ನಮ್ಮದೇ ಆದಂಥ ವೆಬ್ಸೈಟ್ ಇದೆ, ww.karstar.in. ಅಲ್ಲಿಂದ ಕೂಡ ನೀವು ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ಹಾಗೆ ನಮ್ಮದೇ ಆದಂಥ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಕೂಡ ಇದೆ, ಹಾಟ್ಸ್ಟಾರ್ ಕಾರ್ ಸ್ಟಾರ್ ಅಂತ. ಹಾಗೆ ಫೇಸ್ಬುಕ್ ಪೇಜ್ ಇದೆ, ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಲೈಕು ಸಬ್ಸ್ಕ್ರೈಬ್ ಮಾಡಿದ್ರೆ ಡೈಲಿ ಬೇಸಿಸ್ ಮೇಲೆ ಅಪ್ಡೇಟು ಆಫರ್ ಕೂಡ ಸಿಗ್ತಾ ಇರುತ್ತೆ. ಸೊ ಸ್ಟೋರಿಗೆ ಬಂದು ವಿಸಿಟ್ ಮಾಡಿದ್ರೆ ಕರ್ನಾಟಕದಲ್ಲಿ 65 ಸ್ಟೋರು, ತುಮಕೂರಲ್ಲಿ ನಾಲ್ಕು ಬ್ರಾಂಚು, ಬ್ಯಾಂಗ್ಳೂರಲ್ಲಿ 8ರಿಂದ 10 ಬ್ರಾಂಚಸ್ ಅಲ್ಲಿ ನೀವು ಪ್ರಾಡಕ್ಟ್ನ ಪಡಿಬಹುದು. ಕಾರ್ ಸ್ಟಾರ್ LED TV ಮೇಲೆ ನಿಮಗೆ ಬ್ರ್ಯಾಂಡ್ ವಾರಂಟಿ ಅಂತ ಬಂದ್ರೆ ನಿಮಗೆ 10 ಇಯರ್ಸ್ ಕವರೇಜ್ ಸಿಗ್ತಾ ಇದೆ. ಒನ್ ಇಯರ್ ನಿಮಗೆ ಗ್ಯಾರಂಟಿ ಆನ್ ಪ್ಯಾನಲ್ ಸಿಗ್ತಾ ಇದೆ. ಸೊ ಎಂಟೈರ್ ಪ್ಯಾಕೇಜ್ ಅಂತ ಬಂದ್ರೆ 10 years warranty Karstar LED TV ಮೇಲೆ ನಿಮಗೆ ಸಿಗ್ತಾ ಇದೆ. ಸ್ಟೋರಿಗೆ ವಿಸಿಟ್ ಮಾಡೋಕ್ಕಾಗಲ್ವಾ? ಹಾಗಾದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿ. ಫೋನ್ ಪೇ, ಗೂಗಲ್ ಪೇ ಮುಖಾಂತರ ಪೇಮೆಂಟ್ ಕಳಿಸಿದ್ರೆ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಅವೈಲಬಲ್ ಇದೆ. ಹಾಗೆ ನಿಮಗೆ ಪ್ಯಾನ್ ಇಂಡಿಯಾ ಡೆಲಿವರಿ ಆಪ್ಷನ್ ಕೂಡ ಅವೈಲಬಲ್ ಇದೆ. ಡೋರ್ ಡೆಲಿವರಿ ಆಪ್ಷನ್ ಕೂಡ, ಕರ್ನಾಟಕದಲ್ಲಿ ಡೋರ್ ಡೆಲಿವರಿ ಫೆಸಿಲಿಟಿ ಕೂಡ ಅವೈಲಬಲ್ ಇದೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೂಡ ಅವೈಲಬಲ್ ಇದೆ. ಹಾಗೆ ಪೇಮೆಂಟ್ ಮಾಡಿದ ಸೇಮ್ ದಿವಸನೇ ಪ್ರಾಡಕ್ಟ್ ಡಿಸ್ಪ್ಯಾಚ್ ಆಗುತ್ತೆ, along with GST bill, along with proper packing ಅಲ್ಲಿ 2ರಿಂದ 3 ದಿವಸದಲ್ಲಿ ಮನೆಗೆ ನಿಮಗೆ ಪ್ರಾಡಕ್ಟ್ ತಲುಪುತ್ತೆ. ಯಾವುದೇ ಮಾಡೆಲ್ ಇರಲಿ, ಯಾವುದೇ ಸೈಜ್ ಇರಲಿ, along with offer, along with gift, along with cash back. ಹಾಗೆ EMI option ಕೂಡ ಅವೈಲಬಲ್ ಇದೆ. ಯಾರಿಗಾರ EMI basis ಮೇಲೆ tv purchase ಮಾಡಬೇಕಂದ್ರೆ ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ ಕಾಲ್ ಮಾಡಿದ್ರೆ ಪ್ರತಿಯೊಂದು ಡೀಟೇಲ್ಸು ಅಸಿಸ್ಟ್ ಮಾಡ್ತಾರೆ ಬ್ಯಾಕ್ ಎಂಡ್ ಟೀಮಿಂದ.